ನೊಸಗೆರೆ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರ ಮತ್ತು ಕಾಮಗಾರಿಗಳ ಬಿಲ್ಗಳಲ್ಲಿ ಪಿಡಿಒ ಹಣ ದುರುಪಯೋಗ ಪಡೆದುಕೊಂಡಿದ್ದಾರೆ ಎಂಬ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎನ್ ಪ್ರಶಾಂತ್ ಆರೋಪಕ್ಕೆ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಪಿಎಸ್ ವಿನಯಗೌಡ ಪ್ರತಿಕ್ರಿಯೆ ನೀಡಿ, ನೊಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ಸದಸ್ಯ ಮಾಡಿದ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದರು. ನೊಸಗೆರೆ ಗ್ರಾಮ ಪಂಚಾಯಿತಿಗೆ ಒಂದು ವರ್ಷಕ್ಕೆ 2 ಕೋಟಿ ತೆರಿಗೆ ಸಂಗ್ರಹವಾಗುತ್ತಿದ್ದು, ಪಿಡಿಒ ಸುರೇಶ್ ಬಾಬು ಕೈಗಾರಿಕಾ ಪ್ರದೇಶಗಳಲ್ಲಿ ಕಾರ್ಖಾನೆಗಳಿಗೆ ಭೇಟಿ ನೀಡಿ 4 ಕೋಟಿ ತೆರಿಗೆ ವಸೂಲಿ ಮಾಡುತ್ತಿದ್ದಾರೆ. ಬರಗಾಲದಲ್ಲಿ ಬೋರ್ವೆಲ್ ನೀರು ಕಡಿಮೆಯಾದ ವೇಳೆ ಪಂಪು ಮೋಟಾರ್ ರಿಪೇರಿ ವೇಳೆ ಹಣ ಖರ್ಚು ಮಾಡಲಾಗಿದೆ. ಚರಂಡಿ ಸ್ವಚ್ಛತೆ ಮತ್ತು ಪೈಪ್ಲೈನ್ ಕೆಲಸಗಳಿಗೆ ಹಣ ಖರ್ಚು ಮಾಡಿದ್ದು ದಾಖಲೆ ಇದೆ ಎಂದು ಹೇಳಿದರು. ಹಳ್ಳಿಗಳಲ್ಲಿ ನಡೆದ ಕಾಮಗಾರಿಗಳು ಗುಣಮಟ್ಟದಿಂದ ನಡೆದಿದೆ. ಎರಡೂ ಬಾರಿಯೂ ಬಿಲ್ ದುರುಪಯೋಗವಾಗಿಲ್ಲ. ಸದಸ್ಯ ಪ್ರಶಾಂತ್ ಆರೋಪಿಸಿರುವುದು ಸತ್ಯಕ್ಕೆ ದೂರವಾದ ಮಾತು. ನಡೆದ ಕಾಮಗಾರಿಗಳ ಗುಣಮಟ್ಟ ಪರಿಶೀಲನೆ ನಡೆಸುವುದಕ್ಕೆ ಅಭ್ಯಂತರವಿಲ್ಲವೆಂದು ಹೇಳಿದರು.
ಇವತ್ತು ಯಾರೋ ಅದ್ರ ಪ್ರಶ್ನೆ ಇಲ್ಲ, ಯಾಕಂದರೆ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಏನೋ ಕಾರಣಾಂತರಗಳಿಂದ ಉದ್ದೇಶದಿಂದ ನಾನು ಏನೋ ಒಂದು ಆಪಾದನೆ ಮಾಡಿರ್ಬೋದು ನನ್ನ ಮೇಲೆ ಮಾಡಿ ಪಂಚಾಯತಿ ಮೇಲೆ ಮಾಡಿದ್ರೆ, ಪಂಚಾಯತಿ ಅಂದರೆ ಏನಂದರೆ ಪಂಚಾಯತಿಯಲ್ಲಿ ನಾನೊಬ್ಬ ಮೊದಲ ಪ್ರಜೆ, ಏನಂದರೆ ಪಂಚಾಯತಿಗೆ ಅಧ್ಯಕ್ಷ ಅಂದರೆ ಮೊದಲ ಪ್ರಜೆ. ನಾವು ಹೇಳಿದ ಕೆಲಸ PDO ನಾನು ಮಾಡ್ತಾರೆ. PDO ಅವ್ರದ್ದು ಸಂಪೂರ್ಣ ಏನೂ ಇಲ್ಲ. ಎಲ್ಲ ಮೆಂಬರ್ಸು ಹೇಳ್ತಾ ಇದ್ರಿ, ಪಂಚಾಯತಿಯಲ್ಲಿ ಯಾವುದೇ ಹಗರಣ 1 ರೂಪಾಯಿ ಇನ್ನೂ ಹೋಗಿಲ್ಲ. ಒಂದು ಬಂದು ಕಲೆಕ್ಷನ್ ಜಾಸ್ತಿ ಆಗಿದೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಸರಸ್ವತಿ ಅಪ್ಪಿ, ಬ್ಯಾಲಹಳ್ಳಿ ಚಂದ್ರಶೇಖರ್ ಗೌಡ, ಪಿ ರಮೇಶ್, ಮಾದನಹಟ್ಟಿ ನಾರಾಯಣಸ್ವಾಮಿ, ಜಯಶ್ರೀ, ಲಕ್ಷ್ಮೀಕಾಂತ, ಅರ್ಷಿಯಾ ಹಾಜರಿದ್ದರು. MP Prakash, CTV news, Malur.